Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, May ತಿಂಗಳ ಭವಿಷ್ಯ ಹೇಗಿದೆ ಅಂತ ಹೇಳಿ. May ತಿಂಗಳ ಭವಿಷ್ಯ, ನಿಮ್ಮ ಲೈಫಲ್ಲಿ ಏನೆಲ್ಲ ಬದಲಾವಣೆ ಇದೆ, ಯಾವ ವಿಚಾರವಾಗಿ ನೀವು ಎಚ್ಚರಿಕೆಯಿಂದ ಇರಬೇಕು, ಈ ತಿಂಗಳೆಲ್ಲ ಏನು ವಾತಾವರಣ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ ಅಥವಾ ಬರದೇ ಇರುವಂಥದ್ದಿದೆ, ಆ ರೀತಿಯಲ್ಲಿ ಇವತ್ತಿನ ರೀಡಿಂಗ್ May month prediction ಆಗಿರುತ್ತೆ. May ತಿಂಗಳ ಭವಿಷ್ಯ ಏನಾಗಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಒಂದಷ್ಟು ಯೂನಿವರ್ಸಲ್ ಗೈಡೆನ್ಸ್ ಮೆಸೇಜ್ ಕೂಡ ತೆಗಿತಾ ಇದ್ದೀನಿ. ಹಾಗೆ ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಾ ಇದೆ ಅನ್ನೋದು ಕೂಡ ನಾನು ಇವತ್ತು ನನ್ನ ರೀಡಿಂಗಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಎಂದಿನಂತೆ ಮೂರು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮೂರು ಕಾರ್ಡ್ಗಳ ಮೇಲೆ ಮೂರು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವಂತಹ ಕಾರ್ಡ್, ಯಾವ ಕಾರ್ಡ್ ಇರುವಂತಹ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆಯಲ್ಲ, ಆ ಒಂದು ಸ್ಟೋನ್ನ ನೀವು ನಂಬುವಂತಹ ದೈವ, ದೇವರು ಅದು ಯಾರಾದರೂ ಆಗಿರಬಹುದು. ಓಕೆ, ಅದೇ ದೇವತೆ ಆಗಿರಬಹುದು, ದೈವ ಆಗಿರಬಹುದು, ಆ ಪರಮಾತ್ಮ ಆಗಿರಬಹುದು, ಅಂಥವರನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ನೀವು ಯಾವ ದೇವ್ರನ್ನ ನಿಮ್ಮ ಇಷ್ಟ ಇಷ್ಟ ದೇವ್ರನ್ನ ಆರಾಧನೆ ಮಾಡ್ತಾ ಹೇಳ್ಕೊಳ್ತಾ, ಆಕೆಯ ಹೆಸರು ಆತನ ಹೆಸರು ಹೇಳ್ಕೊಳ್ತಾ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಕಾರ್ಡ್ ಸ್ಟೋನ್ ನೋಡಿದ ತಕ್ಷಣ ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಯಾವ ಒಂದು ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ಅನ್ಸ್ಬಿಡುತ್ತೆ, ನಿಮ್ಗೆ ನೋಡಿದ ತಕ್ಷಣ ಈ ಕಾರ್ಡ್ ಅನ್ಸ್ಬಿಡುತ್ತೆ, ಆ ದೇವ್ರ ಹೆಸರು ಹೇಳ್ತಾ ಇದ್ದಂಗೆ ಈ ಕಾರ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಬಿಡ್ತೀರಿ. ಅದೇ ಕಾರ್ಡ್ನ ಇದು ಮಾಡ್ಕೊಳ್ಳಿ. ಮತ್ತೆ ಕಾರ್ಡ್ ತೆಗೆಯೋದ್ರೊಳಗೆ ಆ ಕಾರ್ಡಲ್ಲ ಈ ಕಾರ್ಡ್, ಈ ಕಾರ್ಡಲ್ಲ ಆ ಕಾರ್ಡ್, ಅದು ದಯವಿಟ್ಟು ಅದು ಮಾಡಕ್ ಹೋಗ್ಬೇಡಿ. ಓಕೆ, I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. May ತಿಂಗಳ ಭವಿಷ್ಯ ಏನಾಗಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. May ತಿಂಗಳ ಭವಿಷ್ಯ, May ತಿಂಗಳಲ್ಲಿ ಏನೆಲ್ಲ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರುವಂಥದ್ದಿದೆ, ಯಾವ ವಿಚಾರ. ಓಕೆ ಓಕೆ, ಇಲ್ಲಿ May ತಿಂಗಳ ಭವಿಷ್ಯ ನಿಮ್ಮದು ಹೇಗಿದೆ ಅಂತ ಹೇಳಿದ್ರೆ, ನೀವು ಯಾವುದಾದ್ರೂ ಒಂದು ಅಧಿಕಾರಕ್ಕೆ ತುಂಬ ಹೋಪ್ ಇಟ್ಕೊಂಡಿದ್ರೆ ಅಥವಾ ಯಾವುದಾದ್ರೂ ಒಂದು ಕೆಲಸದಲ್ಲಿ ಅದು ಆಗಲೇಬೇಕು, ಆಗತ್ತೆ ಅನ್ನುವ ಹೋಪ್ ಇಟ್ಕೊಂಡು ಈ ಹಿಂದೆ ಆಗದೆ ಇದ್ದರೆ ಆಬ್ವಿಯಸ್ಲಿ ಆ ಕೆಲಸದಲ್ಲಿ ಜಯ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಅದು ಯಾವುದಾದ್ರೂ ಆಗಿರಬಹುದು, ಲೋನ್ ವಿಚಾರ ಆಗಿರಬಹುದು, ಅಥವಾ ಮನೆ ಕಟ್ಟುವಂಥ ವಿಚಾರ ಆಗಿರಬಹುದು, ಕೆಲಸದ ವಿಚಾರ ಆಗಿರಬಹುದು, ಪ್ರಮೋಷನ್ ಆಗಿರಬಹುದು, ಯಾವುದೋ ಇಂಟರ್ವ್ಯೂ ಮಾಡಿರಬಹುದು. ಸೊ May ತಿಂಗಳಲ್ಲಿ, ಈ ತಿಂಗಳಲ್ಲಿ ಆ ಅಧಿಕಾರಕ್ಕೆ ನೀವು ಹೋಗ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ನಿಮ್ಮ ಕೆಲಸಗಳಲ್ಲಿ ಪ್ರಮೋಷನ್ ಆಗಿರ್ಬೋದು. ಹಾಗೆ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡೋದು, ಮನೆಯಲ್ಲಿ ಯಾವುದೋ ಒಂದು ಸಂಭ್ರಮದ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಹಾಗೆ ಫ್ರೆಂಡ್ಸ್ಗಳ ಮನೆಗೆ ಬರುವಂಥದ್ದು ಅಥವಾ ನೀವು ಫ್ರೆಂಡ್ಸ್ಗಳನ್ನು ಮೀಟ್ ಆಗುವಂಥದ್ದು, ಈ ರೀತಿ ಎಲ್ಲ ಒಂದು ಭಾವ ಈ ತಿಂಗಳಲ್ಲಿ ನೀವು ನೋಡ್ಬೋದು. ಹಾಗೆ ಇಲ್ಲಿ ಹರ್ಮಿಟ್ ಕಾರ್ಡ್ ಬರ್ತಾ ಇರೋದ್ರಿಂದ ನಿಮ್ಮಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇತ್ತು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಏನಾದರೂ ನೆಗೆಟಿವ್ ಥಾಟ್ಸ್ ಓಡ್ತಾ ಇತ್ತು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಏನಾದರೂ ನೆಗೆಟಿವ್ ಆರ, ನಿಮ್ಮ ಆರ ಏನಾದರೂ ನೆಗೆಟಿವಿಟಿಗೆ ತಿರ್ಕೊಂಡಿದ್ರೆ ಅದು ಕೂಡ ನಿಮ್ಮಿಂದ ಹೋಗ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಬಹುಶಃ ಇಲ್ಲಿ ಕೆಲವೊಂದಷ್ಟು ಪೂಜೆ ಪುನಸ್ಕಾರಗಳ ವಾತಾವರಣ ಆಗಿರಬಹುದು, ನಿಮ್ಮ ಮೆಡಿಟೇಷನ್ಸ್ಗಳಾಗಿರಬಹುದು. ಸೊ ಅದು ನಿಮ್ಮ ನೆಗೆಟಿವಿಟಿ, ನಿಮ್ಮಲ್ಲಿರುವಂತಹ ನೆಗೆಟಿವಿಟಿ ಅದು ದೂರ ಆಗ್ತಿದೆ ಅಂತೇಳಿ. ಸಾಕಷ್ಟು ಜನ ಬ್ಲ್ಯಾಕ್ ಟರ್ಮಲಿನ್ ಕ್ರಿಸ್ಟಲ್ಸ್ ತಗೊಂಡು ಹಾಕೊಂಡಿದ್ದೀರಿ, ಸಾಕಷ್ಟು ಜನ ಮೆಡಿಟೇಷನ್ಸ್ಗಳನ್ನ ಮಾಡ್ತೀರಿ, ಸಾಕಷ್ಟು ಜನ ಮಂತ್ರಗಳನ್ನು ಹೇಳ್ಕೊಳ್ತೀರಿ, ನಿಮ್ಮದೇ ಆದಂತಹ ವೇಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಿ. ಸೊ ಹಾಗಾಗಿ ನೆಗೆಟಿವ್ ಎನರ್ಜಿ ಏನಿದೆ ಈ ತಿಂಗಳಲ್ಲಿ ನಿಮ್ಮ ದೇಹದಿಂದ, ನಿಮ್ಮ ಆರದಿಂದ ಅದು ಹೋಗ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಏಸ್ ಆಫ್ ಸ್ವೋರ್ಡ್ಸ್ ಬರ್ತಾ ಇರೋದ್ರಿಂದ ಇಲ್ಲಿ ಹೊಸ ಐಡಿಯಾ, ಹೊಸ ಯೋಚನೆ ನಿಮ್ಮ ಮೈಂಡ್ಗೆ ಬರುವಂಥದ್ದು, ಹೊಸ ಕೆಲಸ, ಸಕ್ಸಸ್ ಕಡೆಯೇ ನಿಮ್ಮ ಮುಖ ತಿರುಗುವಂಥದ್ದು, ಸಕ್ಸಸ್ ಕಡೆ ನಿಮ್ಮ ಯೋಚನೆಗಳು ಹೋಗುವಂಥದ್ದು. ಸಾಕಷ್ಟು ಜನ ಬಿಸ್ನೆಸ್ ಮಾಡಬೇಕು ಅಂತ ಇಷ್ಟು ದಿನ ಮಂಕಾಗಿರ್ತೀರಿ, ಬಟ್ ಆದರೆ ಯಾವುದೇ ಥರ ಐಡಿಯಾ ಇರೋದಿಲ್ಲ, ಮಾಡಿದ್ರೆ ಆಗುತ್ತೋ ಇಲ್ವೋ ಅಂದ್ಕೊಂಡಿರ್ತೀರಿ, ಆದರೆ ಜಾರಿಗೆ ತರ್ತಾ ಇರಲ್ಲ. ಸೊ ಈ ತಿಂಗಳಲ್ಲಿ ನೀವು ಒಂದಷ್ಟು ಈ ಏನೆಲ್ಲ ಪೂಜೆ ಪುನಸ್ಕಾರಗಳು ಇನ್ನೊಂದು ಮತ್ತೊಂದು ಏನೆಲ್ಲ ಮಾಡ್ಕೊಂಡು ಬಂದಿದ್ದೀರಲ್ಲ, ಅದರಿಂದ ನಿಮಗೆ ಹೊಸ ಐಡಿಯಾ ಬರುವಂಥದ್ದು, ಆ ನೆಗೆಟಿವ್ ಎನರ್ಜಿ ಕೂಡ ಹೋಗ್ತಾ ಇರುವಂಥದ್ದು ನಿಮ್ಮ ದೇಹದಿಂದ, ನಿಮ್ಮ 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 ಅಟ್ಮಾಸ್ಫಿಯರಿಂದ ಕೂಡ ಆ ನೆಗೆಟಿವ್ ಎನರ್ಜಿ ಹೋಗ್ತಾ ಇರುವಂಥದ್ದು. ಯಾವುದೋ ಒಂದು ದೈವ ನಿಮ್ಮ ಬೆನ್ನ ಹಿಂದೆ ನಿಂತ್ಕೊಂಡು ಕಾಯ್ತಾ ಇರಿದೆ ಅಂತ ಹೇಳಿ. ಇನ್ನು ಕೆಲವ್ರ ಲೈಫಲ್ಲಿ ಹಿರಿಯರ ಆಶೀರ್ವಾದ ಕೂಡ ಈ ತಿಂಗಳುಗಳಲ್ಲಿ ಇದೆ ಅಂತ ಹೇಳ್ಬೋದು. ಯಾವುದೋ ಒಂದು ಮನೆಯಲ್ಲಿ ಏನೋ ಒಂದು ಸಂದರ್ಭಗಳಾಗಿ ಹಿರಿಯರು ಅಗಲಿಕೆಯಿಂದ ಆಗಿರ್ಬೋದು, ಅವರ ಆಶೀರ್ವಾದಗಳು ಕೂಡ ನಿಮಗೆ ಸಿಗ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಏಸ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ನಿಮ್ಮ ಹೊಸ ಐಡಿಯಾ ಹಾಗೆ ಹೊಸ ನಿಮ್ಮ ಲೈಫಲ್ಲಿ ಒಂದು ಹೊಸ ಆಪರ್ಚುನಿಟಿ ಕೂಡ ಬರ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಹಣದ ಬ್ಲಾಕೇಜ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಈ ತಿಂಗಳಲ್ಲಿ ಹಣದ ಬ್ಲಾಕೇಜ್ ಕೂಡ ಓಪನ್ ಆಗ್ತಾ ಇದೆ. ಹಣ ಔಟ್ಕಮ್ ಏಸ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಒಂದಷ್ಟು ಈ ತಿಂಗಳ ಕೊನೆ ಒಳಗಡೆನೆ ನೀವು ಒಂದಷ್ಟು ಹಣನ ನೋಡ್ತೀರಿ ಅಂತ ಹೇಳಬಹುದು. ಹಾಗೆ ನಿಮ್ಮ ಒಟ್ಟಿಗೆ ಮಾತಾಡುವಂಥವ್ರು ಆಗಿರ್ಬಹುದು, ಅಥವಾ ನೀವು ಬೇರೆಯವರೊಟ್ಟಿಗೆ ಮಾತಾಡುವಂಥದ್ದು ಖುಷಿಯ ಮಾತುಗಳಾಗಿರುತ್ತೆ, ಖುಷಿಯ ವಾತಾವರಣಗಳಾಗಿರುತ್ತೆ. ಹಾಗೆ ಹಣದಿಂದ ಈ ತಿಂಗಳು ಹಣದ ಇಂದ ಕೂಡಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಯಾರೆಲ್ಲ ಈ ರೀಡಿಂಗ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಕೆಲಸದಲ್ಲೂ ಕೂಡ ಜಯ ಇದೆ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಹಿರಿಯರು ಹೋಗಿದ್ರೆ ಅವರ ಆಶೀರ್ವಾದನೂ ಕೂಡ ಸಿಗ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಯೂನಿವರ್ಸ್ ಕಡೆಯಿಂದ ಏನು ಮೆಸೇಜ್ ಬರ್ತಾ ಇದೆ ನಿಮಗೆ ನೋಡೋಣ. ಓಕೆ, ಜರ್ನಿ ಬರ್ತಾ ಇದೆ. ನೀವು ಬಹುಶಃ ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗುವಂಥದ್ದು ಅಥವಾ ಫ್ಯಾಮಿಲಿ ಪರ್ಸನ್ಸ್ ಮನೆಗೆ ಹೋಗುವಂಥದ್ದು, ಒಂದು ಜರ್ನಿ ಮಾಡ್ತೀರಿ ಅಂತ ಹೇಳಿದ್ರು, ಟ್ರಿಪ್ ಆಗಿರ್ಬೋದು, ಫ್ಯಾಮಿಲಿ ಟ್ರಿಪ್ ಆಗಿರ್ಬೋದು, ವೆಕೇಶನ್ಗೆ ಅಂತ ನೀವು ಎಲ್ಲಿಗಾದ್ರೂ ಹೋಗುವಂಥದ್ದಾಗಿರಬಹುದು. ಇದು ಈ ತಿಂಗಳಲ್ಲಿ ನೀವು ನೋಡ್ತಾ ಇದ್ದೀರಿ ಅಂತ ಹೇಳ್ಬೋದು. ಜರ್ನಿ ಇದೆ ಈ ತಿಂಗಳಲ್ಲಿ, ನೀವು ಒಂದಷ್ಟು ಟ್ರಾವೆಲ್ ಮಾಡ್ತೀರಿ ಅನ್ನೋದು ಕೂಡ ಇಲ್ಲಿ ಬರ್ತಾ ಇದೆ. ಇಲ್ಲಿ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಸರಿಯಾಗಿ ಗೊತ್ತಾಗದೇ ಇದ್ರೆ, ಸರಿಯಾಗಿ ತಿಳಿದೇ ಇದ್ರೆ, ಇನ್ನೂ ಆ ವಿಚಾರದಲ್ಲಿ ಸಾಕಷ್ಟು ಇನ್ಫಾರ್ಮೇಶನ್ಸ್ಗಳು ಬರುತ್ತೆ ಅಂತ ಹೇಳ್ಬೋದು. ನಿಮ್ಮ ಕೆಲಸದ ವಿಚಾರ ಆಗಿರ್ಬೋದು, ನಿಮ್ಮ ಮನೆಯಲ್ಲೇ ಆಗಿರ್ಬೋದು, ಬಹುಶಃ ಯಾರಾದರೂ ಏನಾದ್ರು ನಿಮ್ಮ ಮನೆಯಿಂದ ಕದ್ಕೊಂಡು ಹೋಗಿದ್ರೆ, ಹಾಗೆ ನಿಮ್ಮ ಬಗ್ಗೆ ಯಾರಾದರೂ ಗಾಸಿಪ್ ಮಾಡುವಂಥದ್ದಾಗಿದ್ರೆ, ಅಥವಾ ನಿಮ್ಮ ಬಗ್ಗೆ ಏನಾದರೂ ಕುತಂತ್ರಗೇಡಿ, ಈಗ ನೆಗೆಟಿವ್ ಎನರ್ಜಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಯಾರೆಲ್ಲ ನನ್ಗೆ ಏನು ಮಾಡಿದ್ರು ಅನ್ನುವಂತಹ ಇನ್ಫಾರ್ಮೇಶನ್ ಕೂಡ ಭಗವಂತನ ಇಚ್ಛೆಯಿಂದ ಈ ತಿಂಗಳಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಓಕೆ, ಯಾರೆಲ್ಲ ಸೆಕೆಂಡ್ ಕಾರ್ಡ್ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತೇಳಿ. ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ, May ತಿಂಗಳ ಭವಿಷ್ಯ ಏನಾಗಿದೆ ಅಂತ. May ತಿಂಗಳ ಭವಿಷ್ಯ ಏನಾಗಿದೆ ನಿಮ್ಮ ಲೈಫಲ್ಲಿ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. May ತಿಂಗಳ ಭವಿಷ್ಯ ಏನಾಗಿದೆ? ಓಕೆ, ನೀವು ನಂಬುವ ದೈವ ದೇವರ ಹೆಸರನ್ನ 3 ಬಾರಿ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಇಲ್ಲಿ ಯಾಕೋ ಗೊತ್ತಿಲ್ಲ, ಈ ಹಿಂದೆ ಹೋದ ತಿಂಗಳಿಂದನೂ ಕೂಡ ನಿಮ್ಮ ಆರೋಗ್ಯದಲ್ಲೂ ಕೂಡ ತುಂಬ ಏರುಪೇರುಗಳನ್ನು ನೀವು ನೋಡ್ತಾ ಇದ್ದೀರಿ ಅಂತ ಹೇಳ್ಬೋದು. ಯಾವುದೋ ಒಂದು ಈ ಕೆಲವು ಮೂರನೇ ವ್ಯಕ್ತಿಗಳಿಂದ ಆಗಿರಬಹುದು, ಕೆಲವು ವ್ಯಕ್ತಿಗಳಿಂದ ನಿಮ್ಮ ಮನಸ್ಸಿಗೆ ತುಂಬಾ ಚುಚ್ಚು ಮಾತುಗಳಿಂದ ಮಾನಸಿಕವಾಗಿ ನೊಂದು ಹೋಗಿದ್ದೀರಿ. ಯಾವುದೋ ಒಬ್ಬ ವ್ಯಕ್ತಿಯಿಂದನೇ ನೀವು ತುಂಬ ವಿಶ್ವಾಸ ಇಟ್ಟುಕೊಂಡಂಥ ವ್ಯಕ್ತಿ ಆಗಿರ್ಬೋದು, ತುಂಬ ನಂಬಿಕೆ ಅರ್ಹ ವ್ಯಕ್ತಿ ಆಗಿರ್ಬೋದು, ಆ ವ್ಯಕ್ತಿಯಿಂದ ತುಂಬಾ ನೋವು ತಿಂತಾ ಇದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ನಿಮ್ಮ ಆರೋಗ್ಯದಲ್ಲಿ ಕೂಡ ಕೆಲವರ ಲೈಫಲ್ಲಿ ಆಪರೇಷನ್ಸ್ಗಳಾಗಿರಬಹುದು, ಮೆಡಿಕೇಷನಲ್ಲಿ ಇರುವಂಥದ್ದಾಗಿರಬಹುದು, ಟ್ರೀಟ್ಮೆಂಟ್ಗಳನ್ನ ತಗೊಳ್ತಾ ಇರುವಂಥದ್ದಾಗಿರಬಹುದು. ಇಲ್ಲಿ 10 ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಆಂಗ್ಸೈಟಿ ಫೀಲ್ ಆಗಿರಬಹುದು, ತುಂಬಾ ಸ್ಟ್ರೆಸ್ ತೊಗೊಂಡಿರೋದು. ಅಂದರೆ ನೀವು ಕೆಲಸ ಮಾಡೋದು ಕಮ್ಮಿ, ಕೆಲಸದ ವಿಚಾರವಾಗಿ ತುಂಬಾ ಸ್ಟ್ರೆಸ್ ತಗೊಂಡು ನಿಮ್ಮ ಆರೋಗ್ಯನ ನೀವೇ ಹಾಳು ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಕೆಲವು ವ್ಯಕ್ತಿಗಳ ವಿಚಾರ ಆಗಿರ್ಬಹುದು, ನಿಮ್ಮ ಫ್ಯಾಮಿಲಿಗಳ ಮ್ಯಾಟ್ರಲ್ಲಾಗಿರ್ಬಹುದು, ನಿಮ್ಗೆ ಯಾವುದೋ ಒಂದು ಗೊತ್ತಾಗಬಾರ್ದಂತಹ ವಿಷಯ ಗೊತ್ತಾಗಿ ತುಂಬಾ ಮಾನಸಿಕವಾಗಿ ನೋವು ಅನುಭವಿಸ್ತಾ ಇದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ನೀವು ಅದರ ಕ್ಲಾರಿಟಿಗೆ ಏನಾದರೂ ಹೋಗ್ತಾ ಇದ್ದೀರಿ ಅಂತ ಹೇಳಿದ್ರೆ ಅವರಿಂದ ಇನ್ನೂ ಮಾತುಗಳನ್ನ ಕೇಳಿ ಇನ್ನೂ ನೋವು ಅನುಭವಿಸ್ತಾ ಇದ್ದೀರಿ ಹೊರತು ಅವರು ನಿಮ್ಮನ್ನ ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಸಿಗೆ ಸುಧಾರಿಸುವಂತಹ ಮಾತುಗಳನ್ನ ಆಡ್ತಾ ಇಲ್ಲ. ಹಾಗೆ ಇನ್ನು ಕೆಲವರು ಲೈಫಲ್ಲಿ ಏನಿದೆಯಲ್ಲ, ನೀವು ನಿಮ್ಮ ಆರೋಗ್ಯದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ ಅಂತ ಹೇಳ್ಬೋದು. ಇಲ್ಲಿ ಇನ್ನು ಕೆಲವು ದಿನಗಳ ನಂತರ ಈ May ತಿಂಗಳಲ್ಲಿ ಸ್ಟಾರ್ಟಿಂಗಲ್ಲಿ ಈ ರೀತಿನೇ ಎನರ್ಜಿನ ನೀವು ತರ್ತಾ ಇದ್ರಿ. ಅಂದರೆ ತುಂಬ ಡಿಪ್ರೆಷನ್ಗೆ ಹೋಗಿರುವಂಥದ್ದು, ತುಂಬ ಆಂಗ್ಸೈಟಿ ಫೀಲ್ ಆಗಿರುವಂಥದ್ದು, ನಿಮ್ಮ ಆರೋಗ್ಯದ ಕಡೆ ನೀವು ಸರಿಯಾದ ರೀತಿಯಲ್ಲಿ ಟ್ಯಾಬ್ಲೆಟ್ಗಳನ್ನು ತಗೊಳ್ಳದೇ ಇರುವಂಥದ್ದು, ಸರಿಯಾದ ಕ್ರಮದಲ್ಲಿ ಊಟ ಮಾಡದೇ ಇರುವಂಥದ್ದು, ಹಾಗೆ ಇಲ್ಲಿ ಯಾವುದೋ ಒಂದು ವಿಚಾರಗಳು, ನಿಮ್ಮ ಕೆಲವು ವ್ಯಕ್ತಿಗಳು ತುಂಬ ನಿಮ್ಮ ನಂಬಿಕೆಗೆ ಮೋಸ ಮಾಡುವಂಥದ್ದು, ಈ ರೀತಿ ಎಲ್ಲ ಈ ತಿಂಗಳುಗಳಲ್ಲಿ ನೀವು ನೋಡಬಹುದು. ಈ ತಿಂಗಳು ಕೊನೆಯಲ್ಲಿ 15 ದಿನಗಳ ನಂತರ ಏನಿದೆಯಲ್ಲ, ಒಂದು ಯಾವ ವಿಚಾರದಲ್ಲಿ ನೋವನ್ನು ಅನುಭವಿಸಿರ್ತೀರಿ, ಯಾವ ವಿಚಾರದಲ್ಲಿ ನೀವು ತುಂಬ ಮಾನಸಿಕವಾಗಿ ನೊಂದಿದ್ದೀರಿ, ಅದು ಸರಿ ಹೋಗುವಂಥದ್ದು ಇದೆ ಅಂತ ಹೇಳ್ಬೋದು. ಸಪೋಸ್ ಗಂಡ ಹೆಂಡತಿ ನಡುವೆ ಕಿರಿಕಿರಿ ಇರ್ಬೋದು, ಫ್ಯಾಮಿಲಿಗಳ ನಡುವೆ ಡಿಸ್ಪ್ಯೂಟ್ ಆಗಿರಬಹುದು. ಹಾಗೆ ನೀವು ಯಾವ ವಿಚಾರದಲ್ಲಿ ಆರೋಗ್ಯದ ಬಗ್ಗೆ ತುಂಬ ಏನು ನೀವು ಕಾಳಜಿ ತಗೊಳ್ದಲೇ ನಿಮ್ಮ ಆರೋಗ್ಯನ ನೀವೇ ಹಾಳು ಮಾಡಿಕೊಂಡು ಒಂದಷ್ಟು ನಿಮ್ಮ ಏನು ನೀವು ಕೇರ್ಲೆಸ್ ಮಾಡ್ಕೊಂಡಿರೋದ್ ಕಾರಣ ನಿಮ್ಮ ಆರೋಗ್ಯನ ನೀವು ಹಾಳು ಮಾಡ್ಕೊಂಡಿದ್ರಿ. ಸೊ ಅದ್ರ ಕಡೆ ಕೂಡ ನೀವು ಗಮನ ಕೊಡ್ತೀರಿ ಅಂತ ಹೇಳಿ ಬರ್ತಾ ಇದೆ. ಹಾಗೆ ಇಲ್ಲಿ ಯಾವುದಾದ್ರೂ ಒಂದು ವಿಚಾರದಲ್ಲಿ ದೊಡ್ಡ ಗಲಾಟೆಗಳಾಗಿದ್ರೆ ಕೂತು ಮಾತಾಡುವಂತಹ ಸಂದರ್ಭಗಳು ಕೂಡ ಇದೆ. ಕೂತು ಮಾತಾಡಿ ಮತ್ತೆ ರೀಕನೆಕ್ಟ್ ಆಗುವಂಥದ್ದು ಆಗಿರಬಹುದು, ಅಥವಾ ಯಾವ ವಿಚಾರದಲ್ಲಿ ಜಗಳ ಆಡ್ಕೊಂಡು ದೂರ ಆಗಿರ್ತೀರಿ ಅದು ಕೂಡ ಸರಿಯಾಗುವಂಥದ್ದು. ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಟ್ಟು ಮಾತಾಡಿ ನಿಮಗೆ ಧೈರ್ಯ ಹೇಳುವಂತಹ ವ್ಯಕ್ತಿ ಕೂಡ ಬರ್ತಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಹಣದ ವಿಚಾರದಲ್ಲಿ ತುಂಬ ಏನಾದರೂ ಲಾಸ್ ಅನುಭವಿಸ್ತಾ ಇದ್ರೆ, ತುಂಬ ಏನಾದರೂ ಕಷ್ಟ ಅನುಭವಿಸ್ತಾ ಇದ್ರೆ, ಹಣ ಒಂದಷ್ಟು ನೀವೇನು ಈ ಹಿಂದೆ ಸ್ಟ್ರಗಲ್ ಪಟ್ಟಿದ್ದೀರಿ ಅದರ ತಕ್ಕಂಥ ಪ್ರತಿಫಲನ ನೀವು ನೋಡ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಓಕೆ, ಹಾಗಾಗಿ ನೀವು ಹಣದ ಬಗ್ಗೆ ಕೂಡ ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ, ನಿಮ್ಮ ಕೆಲಸದ ವಿಚಾರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ. ಹೌದು, ಈಗ ಯಾವುದೋ ಒಂದು ವಿಚಾರ ತುಂಬಾನೇ ಮನಸ್ಸಿಗೆ ನೋವುಂಟು ಮಾಡಿದೆ, ಅದು ಏನು ಮಾಡೋಕ್ಕಾಗತ್ತೆ, ಆಗೋಗಿದೆ. ಆಗೋಗಿರೋದ್ರ ಬಗ್ಗೆ ನೀವಿನ್ನೂ ಇನ್ನಷ್ಟು ಮತ್ತಷ್ಟು ಆರೋಗ್ಯ ಹಾಳು ಮಾಡಿಕೊಂಡು, ನಿಮ್ಮ ಬಗ್ಗೆ ನೀವು ನಿಮ್ಮ ಸ್ಕಿನ್ನ ಹಾಳು ಮಾಡಿಕೊಂಡು, ನಿಮ್ಮ ಟೆನ್ಷನ್, ನೀವಿನ್ನೂ ಟೆನ್ಷನ್ ಆಗುವಂಥದ್ದು, ಇನ್ನೂ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳುವಂಥದ್ದು, ಮುಂದೊಂದಿನ ಖುಷಿಯ ವಾತಾವರಣಗಳು, ಖುಷಿಯ ದಿನಗಳು ಬರುವಂಥದ್ದಿದೆ. ಬಟ್ ಈಗಲೇ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಮುಂದೆ ಎಲ್ಲ ಚೆನ್ನಾಗಿದ್ದಾಗ ಆರೋಗ್ಯದ ಕಡೆ ನೋವು ಅನುಭವಿಸ್ಬೇಕಾಗತ್ತೆ. ಸೊ ನಾನು ಹೇಳೋದೇನು ಅಂತ ಹೇಳಿದ್ರೆ, ಇಲ್ಲಿ ಯಾರೆಲ್ಲ ಹಣದ ವಿಚಾರವಾಗಿ ತುಂಬ ಕಷ್ಟಪಡ್ತಾ ಇದ್ದೀರಿ, ತುಂಬ ಏರುಪೇರು, ತುಂಬ ಆಬ್ಸ್ಟಿಕಲ್ಸ್ನ ಕಾಣ್ತಾ ಇದ್ದೀರಿ ಅಲ್ವಾ, ಈ ಹಿಂದೆ ತುಂಬ ನಾನು ಎಷ್ಟು ಸ್ಟ್ರಗಲ್ ಮಾಡಿದ್ದೆ ದುಡ್ಡಿನ ವಿಚಾರಕ್ಕೆ, ಎಷ್ಟು ದುಡಿಮೆ ಮಾಡಿದ್ರು ನಾನು ಕೈ ಹಿಡಿತಾ ಇಲ್ಲ ಅನ್ನೋರಿಗೆ ಈ ತಿಂಗಳ ಕೊನೆಯಲ್ಲಿ ಒಂದಷ್ಟು ಹಣನ ನೀವು ನೋಡ್ತೀರಿ, ಹಣದ ಸಮಸ್ಯೆಯಿಂದ ಒಂದಷ್ಟು ಸುಧಾರಿಕೆಯನ್ನು ಕಾಣ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಾ ಇದೆ ನೋಡೋಣ. ನೀವು ನಂಬುವ ದೈವ ದೇವರಿಂದ ಏನು ಮೆಸೇಜ್ ಬರ್ತಿದೆ? ಫರ್ಗಿವ್ನೆಸ್ ಬರ್ತಾ ಇದೆ.
ಫರ್ಗಿವ್ನೆಸ್ ಬರ್ತಾ ಇದೆ. ಅಂದರೆ ನೀವು ನಿಮ್ಗೆ ಯಾರಾದರೂ ಹರ್ಟ್ ಮಾಡಿದಾರಾ, ನಿಮ್ಗೆ ಯಾರಾದರೂ ನೋವು ಕೊಟ್ಟಿದ್ದಾರಾ, ನಿಮ್ಗೆ ಯಾರಾದರೂ ಚುಚ್ಚು ಮಾತುಗಳಿಂದ ತುಂಬ ಮಾನಸಿಕವಾಗಿ ನೋವು ಕೊಡ್ತಾ ಇದ್ದಾರಾ, ದಯವಿಟ್ಟು ಅಂಥವ್ರನ್ನ ನೀವು ಕ್ಷಮಿಸಿ. ಯಾಕೆ ಗೊತ್ತಾ? ನೀವು ಕ್ಷಮಿಸಿದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ಅದು ಡಿಲೀಟ್ ಆಗುತ್ತೆ. ನೀವು ಕ್ಷಮಿಸದೆ ಹೋದರೆ ಅವ್ರು ಅಂದಿದ್ದು ಮಾಡಿದ್ದು ಎಲ್ಲನೂ ನೆನಪಾಗಿ ಇನ್ನೂ ಮಾನಸಿಕವಾಗಿ ತುಂಬ ನೋವು ಅನುಭವಿಸ್ತೀರಿ. ಸೊ ನಾನು ಹೇಳ್ತಾ ಇರೋದೇನು ಗೊತ್ತಾ, ನಿಮ್ಗೆ ಇದು ತಮಾಷೆ ಅನ್ನಿಸ್ಬೋದು ಅಥವಾ ಏನೋ ಅನ್ನಿಸ್ಬೋದು. ನಮ್ಗೆ ಯಾರೇ ಹರ್ಟ್ ಮಾಡಿದ್ರು ನಾವು ಇಮಿಡಿಯೇಟಾಗಿ ಅವ್ರನ್ನ ನಾವು ಕ್ಷಮಿಸಿ ಅವ್ರನ್ನ ನಮ್ಮ ಲೈಫಿಂದ ದೂರ ಇಟ್ಬಿಡ್ಬೇಕು. ಕ್ಷಮಿಸ್ಲಿಲ್ಲ ಅಂತ ಹೇಳಿದ್ರೆ ಅದಿನ್ನೂ ಡ್ರ್ಯಾಗ್ ಆಗುತ್ತೆ, ಅವ್ರು ಇನ್ನೂ ನಮ್ಮ ಬಗ್ಗೆ ನೆನೆಸ್ಕೊಳ್ಳೋದಕ್ಕೆ ಮಾಡ್ತಾ ಇರ್ತಾರೆ, ಅವ್ರು ಇನ್ನೂ ನಮ್ಗೆ ಹರ್ಟ್ ಮಾಡೋದಕ್ಕೆ ಬೇರೆ ಬೇರೆ ದಾರಿಗಳನ್ನು ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ನೀವು ನಿಮಗೆ ಯಾರೇ ನೋವುಂಟು ಮಾಡಿರಲಿ ಹಿಂದೆ, ದಯವಿಟ್ಟು ಮತ್ತೆ May ತಿಂಗಳಿಂದ ಮತ್ತೆ ಮುಂದಕ್ಕೆ ತೊಗೊಂಡು ಹೋಗ್ಬಿಡಿ ಅಂತ ವ್ಯಕ್ತಿಗಳನ್ನು ಕ್ಷಮಿಸಿ ಮುಂದಕ್ಕೆ ಹೋಗ್ಬಿಡಿ. ಆ ವ್ಯಕ್ತಿ ನನ್ನ ಲೈಫಲ್ಲಿ ಡಿಲೀಟ್ ಮಾಡಿ ಹಾಕಿ, ನೋಡೋದಕ್ಕೆ ಹೋಗ್ಬಿಡಿ, ಆ ವ್ಯಕ್ತಿಯ ಬಗ್ಗೆ ಕಾನ್ಸಂಟ್ರೇಷನ್ನೇ ಕೊಡೋದಕ್ಕೆ ಹೋಗಬೇಡಿ, ಕಟ್ ಆಫ್ ಮಾಡುವಂಥದ್ದು. ನಮ್ಮ ಲೈಫ್ ಏನಿದೆಯಲ್ಲ, ಇವತ್ತು ನಿಮ್ಗೆ ಅನ್ನಿಸ್ಬೋದು, ಈ ದಿನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕೃಷ್ಣನ ಸಂದೇಶ ಒಂದು ಹೇಳ್ತಾ ಇರ್ತೀನಿ, ಈ ಸಮಯ ಕಳೆದು ಹೋಗುತ್ತೆ ಅನ್ನೋದು. ದಯವಿಟ್ಟು ಆ ಪದನ ನಿಮ್ಗೆ ಯಾವಾಗ ಮನ್ಸಿಗೆ ನೋವಾಗುತ್ತೋ ಅದನ್ನ ನೆನೆಸ್ಕೊಳ್ಳಿ. ಆ ಮೂಮೆಂಟ್ ಏನಿದೆಯಲ್ಲ 24 ಅವರ್ಸ್ ಒಳಗಡೆ ಮತ್ತೆ ನಿಮ್ಮ ಮನಸ್ಥಿತಿ ಬೇರೆ ಆಗುತ್ತೆ. ಅದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ರಿ ಅಂತ ಹೇಳಿದ್ರೆ ಇನ್ನೂ ನೀವು ಮಾನಸಿಕವಾಗಿ ನೊಂದು ಹೋಗ್ತೀರಿ, ಇನ್ನೂ ಮಾನಸಿಕವಾಗಿ ಕುಗ್ಗಿ ಹೋಗ್ತೀರಿ. ದಯವಿಟ್ಟು ಅದನ್ನ ಅಲ್ಲಿಗೆ ಮುಗಿಸಿ. ಯಾಕೆಂದ್ರೆ ಯಾರೇ ನಮ್ಮನ್ನು ಬಿಟ್ಟು ಹೋಗ್ಬೋದು, ಅಥವಾ ನಾವು ಯಾರನ್ನಾದ್ರೂ ನಮ್ಮ ಜೀವನದಿಂದ ಡಿಲೀಟ್ ಮಾಡಿ ಬಿಸಾಕ್ಬೋದು, ಆಯ್ತಾ? ಬಟ್ ಆದರೆ ನಮ್ಮ ಲೈಫ್ ಇನ್ನೂ ತುಂಬಾನೇ ದೊಡ್ಡದಿದೆ, ತುಂಬಾನೇ ತುಂಬಾನೇ ಮಾಡುವಂಥದ್ದಿರುತ್ತೆ. ಲೈಫಲ್ಲಿ ಬೇರೆ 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 ಅವಕಾಶಗಳು ಬರುತ್ತೆ. ನಾವು ಯಾವಾಗ ಇದೊಂದರಲ್ಲೇ ಕುತ್ಕೊಂಡಿರ್ತೀವಿ, ಆ ಹೊಸ ಅವಕಾಶನೂ ಯೂನಿವರ್ಸ್ ಕೊಡೋದಕ್ಕೆ ಬೇಜಾರಾಗೋಗ್ಬಿಡುತ್ತೆ. ಯಾವುದೋ ಇದೇ ವಿಚಾರದಲ್ಲಿ ಕೊರಗ್ತಾ ಇರ್ತಾರೆ, ಬೇರೆ ಬೇರೆ ಅವಕಾಶಗಳು, ಬೇರೆ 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 ಬೇರೆ. ಏನು ಗೊತ್ತಾ, ನೋವು ಅನ್ನೋದಿರುತ್ತೆ, ಸಿಹಿ ಅನ್ನೋದಿರುತ್ತೆ, ಕಹಿ ಅನ್ನೋದಿರುತ್ತೆ. ರುಚಿಯಲ್ಲಿ ಯಾವ್ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ನಮ್ಮ ಲೈಫಲ್ಲೂ ಅಷ್ಟೇ. ಈ ರೀತಿ ಒಂದು ನೋವಿರುತ್ತೆ, ಆ ರೀತಿ ಒಂದು ಖುಷಿ ಇರುತ್ತೆ, ಇನ್ನೊಂದು ರೀತಿ ಒಂದು ಸಂತೋಷದ ದಿನಗಳಿರುತ್ತೆ, ಇನ್ನೊಂದು ದಿನ ಸಂಭ್ರಮ ಇರುತ್ತೆ, ಇನ್ನೊಂದು ದಿನ ನಮ್ಮ ಸೌಂದರ್ಯದ ಬಗ್ಗೆ ಹೊಗಳುವಂಥದ್ದಿರುತ್ತೆ, ಇನ್ನೊಂದು ನಮ್ಮನ್ನು ಇಷ್ಟಪಡುವಂಥ ವ್ಯಕ್ತಿಗಳು ಎಂಟ್ರಿ ಆಗೋರು ಇರ್ತಾರೆ. ಇದೆಲ್ಲ ವಿಧ ವಿಧವಾಗಿರುತ್ತೆ. ಯಾವುದೋ ಒಂದು ವಿಚಾರನ ತುಂಬ ಡ್ರ್ಯಾಗ್ ಮಾಡಿಕೊಂಡು, ತುಂಬ ಕುರುಕೊಂಡು, ನಿಮ್ಮ ಮನಸ್ಸು ನೀವು ಹಾಳು ಮಾಡಿಕೊಂಡು, ನೀವೇನು ಗೊತ್ತಾ, ಇಮಿಡಿಯೇಟಾಗಿ ನಿಮ್ಗೆ ನೋವಾಯ್ತಾ ಇದಾಯ್ತಾ, ಒಂದು ಪೇಪರ್ನಲ್ಲಿ ಬರೆದು ಬಿಡಿ, ಬರೆದು ಸುಟ್ಬಿಡಿ ಅದನ್ನು. ಒಂದು ಬಿಳಿ ಪೇಪರ್ನಲ್ಲಿ ಅವ್ರಿಗೆ ಎಷ್ಟು ಬೈಬೇಕನ್ಸುತ್ತೆ, ಅದೇನು ಮಾಡ್ಬೇಕನ್ಸುತ್ತೆ, ಅದನ್ನೆಲ್ಲ ಬರೆದು ಸುಟ್ಟು ವೆಸ್ಟ್ ಡೈರೆಕ್ಷನಲ್ಲಿ ಹಾಕ್ಬಿಡಿ. ವೆಸ್ಟ್ ಡೈರೆಕ್ಷನಲ್ಲಿ ಹಾಕಿದಾಗ ಏನಾಗುತ್ತೆ ಗೊತ್ತಾ, ನಿಮ್ಮ ಎನರ್ಜಿ ಫುಲ್ಲು ಹೀಲ್ ಆಗುತ್ತೆ. ನಿಮ್ಮ ದೇಹದ ಒಳಗಡೆ ಅದನ್ನು ಕ್ಯಾರಿ ಮಾಡೋದೇ ಇಲ್ಲ ಮತ್ತೆ ನೀವು. ಮತ್ತೆ ಹೊಸ ಅವಕಾಶ ನಿಮ್ಮ ಜೀವನಕ್ಕೆ ಯೂನಿವರ್ಸ್ ತಂದು ಕೊಡುತ್ತೆ. ಸೊ ಇದು ನೀವು ನಂಬುವ ದೈವ ಏನು ಹೇಳ್ತಾ ಇದೆ, ಅವ್ರನ್ನ ಕ್ಷಮಿಸ್ಬಿಡು, ಕ್ಷಮಿಸಿ ಮುಂದಕ್ಕೆ ಹೋಗು, ಬೇರೆ ಅವಕಾಶ ನಾನು ನಿನ್ಗೊಂದು ಕೊಡ್ತೀನಿ ಅಂತ ಹೇಳಿ. ಕನ್ಸರ್ನ್ ಬರ್ತಿದೆ ನೋಡಿ, ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಿ, ಇಷ್ಟೆಲ್ಲ ಆರೋಗ್ಯ ಹಾಳು ಮಾಡ್ಕೊಳ್ತಾ ಇದ್ದೀರಿ, ಇಷ್ಟೆಲ್ಲ ಡಿಪ್ರೆಷನ್, ಆಂಗ್ಸೈಟಿ ಎಲ್ಲನೂ ಮಾಡ್ಕೊಂಡಿದ್ದೀರಿ, ಆದರೂ ನಿಮ್ಗೆ ಕೇರ್ ಮಾಡುವಂತಹ ವ್ಯಕ್ತಿಗಳಿದ್ದಾರೆ ನಿಮ್ಮ ಜೀವನದಲ್ಲಿ. ಅವ್ರನ್ನ ಯಾಕೆ ನೀವು ಕೇರ್ ಮಾಡ್ತಾ ಇಲ್ಲ, ಅವ್ರನ್ನ ಯಾಕೆ ನೋಡ್ತಾ ಇಲ್ಲ?
ನಿಮ್ಮ ಸಬ್ಕಾನ್ಷಿಯಸ್ ಎಲ್ಲ ಅದು ಯಾವುದೋ ಹೋಯ್ತು ಬಂತು, ದುಡ್ಡು ಹೋಯ್ತು, ಅದೋಯ್ತು ಇದೋಯ್ತು, ಬರೇ ಅದನ್ನೇ ಇದು ಮಾಡ್ತಾ ಇರಿ. ಓಕೆ, ಕನ್ಸರ್ನ್ ತೋರಿಸುವಂತಹ ವ್ಯಕ್ತಿಗಳು ಇದೆ. 33 ಬಂದಿದೆ. ನಂಗೆ 33 ನಂಬರ್ ತುಂಬಾ ಇಷ್ಟ, ಅದಕ್ಕೆ ಟ್ಯಾರೋ ರೀಡಿಂಗ್ 33 ಅಂತ ಇಟ್ಟಿರೋದು. ಓಕೆ, ಕನ್ಸರ್ನ್ ಬರ್ತಾ ಇದೆ. ಸರಿ, ನನ್ನ ಲೈಫಲ್ಲಿ ಯಾರೂ ಕನ್ಸರ್ನ್ ಹೇಳ್ಕೊಳಕ್ಕಾಗ್ಲಿಲ್ವಾ, ನಾನೇ ಸಾಂತ್ವನ ಮಾಡ್ತಾ ಇದ್ದೀನಿ ನಿಮಗೆ. ದಯವಿಟ್ಟು ಮುಂದೆ ಈ ರೀಡಿಂಗ್ ಯಾರು ನೋಡ್ತಾ ಇದ್ದೀರಿ, ಮುಂದಿನ ದಿನಗಳು ತುಂಬಾ ಖುಷಿಯಿಂದ ಕಾಡಿರುತ್ತೆ ಅಂತ ಹೇಳ್ಬೋದು. ನೀವು ಯಾರೆಲ್ಲ ತುಂಬಾ ನೋವಿಂದ ಏನಾದರೂ ಈ ರೀಡಿಂಗ್ ನೋಡ್ತಾ ಇದ್ರೆ ಮುಂದೆ ಬರುವ ಮತ್ತೊಂದು ಕಾರ್ಡ್ ನಾನು ನಿಮಗೋಸ್ಕರ ತೆಗಿತಾ ಇದ್ದೀನಿ. ನಾನೇ ಕನ್ಸರ್ನ್ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಕನ್ಸರ್ನ್ ತೋರಿಸೋರು ಯಾರೂ ಇಲ್ಲ ಅನ್ನೋದಾದರೆ ನಾನೇ ಈ ಕನ್ಸರ್ನ್ ಥರ ಹೇಳ್ತಾ ಇದ್ದೀನಿ. ಪೇಜ್ ಆಫ್ ಕಪ್ಸ್ ಬರ್ತಾ ಇದೆ. ಒಂದು ಒಳ್ಳೆಯ ಸಂಬಂಧ, ಒಂದು ಒಳ್ಳೆಯ ವಿಶ್ವಾಸ ಇರುವಂಥದ್ದು, ನಿಮ್ಮ ಜೀವನದಲ್ಲಿ ಒಳ್ಳೆಯ ಗಿಫ್ಟ್ ಬರುವಂಥದ್ದು, ಒಳ್ಳೆಯ ಮಾತನಾಡುವಂತಹ ವ್ಯಕ್ತಿ, ಒಳ್ಳೆಯ ಸಂದರ್ಭ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ನಿಮ್ಮ ಮನಸ್ಸು ಯಾವಾಗಲೂ ಅಷ್ಟೇನೆ ಏರುಪೇರು ಏರುಪೇರು ರೀತಿಯಲ್ಲಿ ಆಗ್ತಾ ಇದೆ ಇರುತ್ತೆ ಅಂತ ಹೇಳ್ಬಹುದು. ನಿಮ್ಮ ಮನಸ್ಸನ್ನ ದಯವಿಟ್ಟು ಕಂಟ್ರೋಲ್ ಆಗಿ ಇಟ್ಕೊಳ್ಳಿ. ಯೂನಿವರ್ಸ್ ಕಡೆಯಿಂದ ಯಾವುದೋ ಒಂದು ಒಳ್ಳೆಯ ಸುದ್ದಿ ನೀವು ಇನ್ನು ಕೆಲವೇ ದಿನಗಳಲ್ಲಿ ಕೇಳ್ತೀರಿ ಅಂತ ಹೇಳಿ ಬರ್ತಾ ಇದೆ. ಸೊ ಇದು ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ದಯವಿಟ್ಟು ನಿಮ್ಮ ಆರೋಗ್ಯದ ಕಡೆ ದಯವಿಟ್ಟು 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 ಗಮನ ಕೊಡಿ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಯಾಕೆಂದ್ರೆ ಆರೋಗ್ಯದಕ್ಕಿಂತ ಮುಂದೆ ಏನಿಲ್ಲ. ಹಣ, ಆಸ್ತಿ ಎಲ್ಲ ಪಡಿಬೋದು, ಬಟ್ ಆರೋಗ್ಯ ಇಲ್ಲ ಅಂದರೆ ನಾವು ಪಡೆಯೋದಕ್ಕೆ ಆಗಲ್ಲ ರೀ. ಓಕೆ, ಯಾರೆಲ್ಲ ಥರ್ಡ್ ಸ್ಟೋನ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. May ತಿಂಗಳ ಭವಿಷ್ಯ ಏನಾಗಿದೆ? May ತಿಂಗಳ ಭವಿಷ್ಯ ನಿಮ್ಮ ಜೀವನದಲ್ಲಿ ಏನಾಗಿದೆ? ಏನೆಲ್ಲ ಸುದ್ದಿಗಳು ನಿಮ್ಮ ಜೀವನದಲ್ಲಿ ಬರುವಂಥದ್ದಿದೆ? ನಿಮ್ಮ ಎನರ್ಜಿ ಯಾವ ರೀತಿ ಇರುತ್ತೆ? ತ್ರೀ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಫೂಲ್ ಕಾರ್ಡ್ ಬರ್ತಾ ಇದೆ. ಓಕೆ, ಇಲ್ಲಿ ಯಾವುದೋ ಒಂದು ಕೆಲಸದ ವಿಚಾರವಾಗಿ, ಹಣದ ವಿಚಾರವಾಗಿ ತುಂಬಾನೇ ಸ್ಟ್ರಗಲ್ ಪಡ್ತಾ ಇದ್ದೀರಿ, ಪಟ್ಟಿದ್ದೀರಿ ಕೂಡ. ಹಾಗೆ ಇಲ್ಲಿ ಒಂದು ಟೀಮ್ ವರ್ಕ್ ಅನ್ನೋದು ಮಾಡಬೇಕು ಅಂದ್ಕೊಂಡು ಕೆಲವರು ಲೈಫಲ್ಲಿ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ. ಹಾಗೆ ಇಲ್ಲಿ ಕೆಲವರು ಮನೆಯಲ್ಲಿ ಮೂರೇ ಜನ ವ್ಯಕ್ತಿ ಇರೋದ್ರಿಂದ ಕೂಡ ಒಬ್ರು ಕಂಡ್ರೆ ಒಬ್ರು ಏನು ಕಗ್ಗಂಟಾಗಿ ಮುಖ ಇಟ್ಕೊಳ್ಳುವಂಥದ್ದು ಈ ರೀತಿ ಎಲ್ಲ ಮಾಡ್ಕೊಳ್ತಾ ಇದ್ದೀರಿ. ಹಾಗೆ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಇದು ಮಾಡಬೇಕು ಅನ್ನೋದಾದರೆ ಈ ತಿಂಗಳಲ್ಲಿ ಒಂದು ಸ್ಟೆಪ್ ಮುಂದಕ್ಕೆ ಇಡ್ತಾ ಇದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಒಂದು ಹೆಜ್ಜೆ ಮುಂದಕ್ಕೆ ಇಡ್ತಿದ್ದೀರಿ ಅಂತ ತೋರಿಸ್ತಾ ಇದೆ. ಹಾಗೆ ನೀವು ಆ ಹೆಜ್ಜೆ ಇಡುವಾಗ ಕೆಲವು ವ್ಯಕ್ತಿಗಳು ಈ ರೀತಿ ಎಲ್ಲ ಈ ರೀತಿ ಅಂತ ಹೇಳಿ ನಿಮಗೆ ಒಂದು ಅಷ್ಟು ಹಿಂಟ್ ಕೊಟ್ಟಾಗ ದಯವಿಟ್ಟು ನೀವು ಅದನ್ನು ತಗೊಳ್ಬೇಕಾಗತ್ತೆ ಅಂತ ಹೇಳ್ಬೋದು. ಇಲ್ಲಿ ಈ ರೀಡಿಂಗಲ್ಲಿ ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಯಾವುದೋ ಒಂದು ಅದ್ಭುತವಾದಂಥ ಹೊಸ ಅವಕಾಶಗಳು ನಿಮ್ಮ ಜೀವನದಲ್ಲಿ ಒದಗ್ತಾ ಇದೆ ಅಂತ ಹೇಳ್ಬೋದು. ಮೆಟೀರಿಯಲ್ ಥಿಂಗ್ಸ್ಗಳು, ಯಾವುದೋ ಒಂದು ವಸ್ತುಗಳನ್ನು ತಗೊಳ್ಳುವಂಥದ್ದು, car, bike, TV, phone, fridge, ಯಾವುದೋ ಒಂದು ವಸ್ತುನ ತಗೊಳ್ತೀರಿ ಈ ತಿಂಗಳಲ್ಲಿ ಅಂತ ಹೇಳಿ ತೋರಿಸ್ತಾ ಇದೆ ನನಗೆ. ಕೆಲವು ಮೆಟೀರಿಯಲ್ ಥಿಂಗ್ಸ್ ಅಂದರೆ ಪೆಂಟಿಕಲ್ಸ್ ಬಂದಿರೋದ್ರಿಂದ ಏನೋ ಒಂದು ವಸ್ತು ನಿಮ್ಮ ಮನೆ ಒಳಗಡೆ ಬರುವಂಥದ್ದಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಕೆಲವ್ರ ಲೈಫಲ್ಲಿ ಏನಾದರೂ ಮದುವೆ ನಿಶ್ಚಯಕ್ಕೆ ಅಥವಾ ಹುಡುಗನ್ ನೋಡ್ತಾ ಇರೋದು, ಹುಡುಗಿ ನೋಡ್ತಾ ಇರೋದು, ಆ ಥರದ್ದೇನಾದರೂ ಇತ್ತು ಅಂತ ಹೇಳಿದ್ರೆ ಅದು ಕೂಡ ಫಿಕ್ಸ್ ಆಗುವಂತಹ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಕೆಲವರ ಮನೆಗಳಲ್ಲಿ ಸಂಭ್ರಮದ ವಾತಾವರಣ, ಗುರುಪ್ರವೇಶಗಳಾಗುವಂಥದ್ದು, ಹಾಗೆ ಯಾವುದೋ ಒಂದು ಆಫೀಸ್ ಓಪನ್ ಮಾಡುವಂಥದ್ದು, ಯಾವುದೋ ಒಂದು ಸಂದರ್ಭ ಓಪನ್ ಆಗ್ತಾ ಇದೆ. ಅಂದರೆ ಒಳ್ಳೆಯ ಫಂಕ್ಷನ್, ಅಂದರೆ ಒಳ್ಳೆಯ ಸಂಭ್ರಮದ ದಿನಗಳು ನೀವು ಈ ತಿಂಗಳುಗಳಲ್ಲಿ ನೋಡಬಹುದು ಅಂತ ಹೇಳಬಹುದು. ಹಾಗೆ ಇನ್ನು ಕೆಲವರ ಲೈಫಲ್ಲಿ ಇಲ್ಲಿ ಏನು ಬರ್ತಾ ಇದೆ ಅಂದರೆ ಏಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ಯಾರೆಲ್ಲ ಸಿಂಗಲ್ಸ್ ಏನಾದರೂ ಈ ರೀಡಿಂಗ್ ನೋಡ್ತಾ ಇದ್ರಿ, ಲವ್ ಬ್ರೇಕಪ್ ಆಗಿ ತುಂಬ ಒಂಟಿಯಾಗಿದ್ರಿ, ಸಿಂಗಲ್ಸ್ ಅಂದರೆ ಸಿಂಗಲ್ ಪೇರೆಂಟ್ ಆಗಿರಬಹುದು, ಏನಾದರೂ ಮದುವೆ ವಿಚಾರಕ್ಕೆ ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಆ ಥರದ್ದೊಂದು ಪ್ರೊಫೈಲ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಈ ತಿಂಗಳ ಒಳಗಡೆನೆ ಆ ಪ್ರೊಫೈಲ್ ನಿಮ್ಮ ಲೈಫಿಗೆ ಬರುತ್ತೆ. ನೀವು ಏನಾದರೂ ಸಿಂಗಲ್ಸ್ ಏನಾದ್ರು ನೋಡ್ತಾ ಇದ್ರೆ, ಇಷ್ಟು ದಿವಸ ಆ ಪ್ರೊಫೈಲ್ಗಳೆಲ್ಲ ನನಗೆ ಸೆಟ್ ಆಗ್ತಾ ಇರಲಿಲ್ಲ ಮದುವೆಗೆ ಅಂತ ಹೇಳಿ ನೋಡ್ತಾ ಇದ್ರೆ, ಹೊಸ ಒಂದು ಒಳ್ಳೆಯ ಒಂದು ಎಮೋಷನ್ ತುಂಬಿರುವಂತಹ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ ಅಂತಲೂ ಕೂಡ ತೋರಿಸ್ತಾ ಇದೆ. ಈ ರೀಡಿಂಗ್ ನೋಡ್ತಾ ಇರೋದು ತುಂಬಾನೇ ಅದ್ಭುತವಾಗಿದೆ. May ತಿಂಗಳ ಭವಿಷ್ಯ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ ಅಂತ ಹೇಳಬಹುದು. ಹಾಗೆ ಇಲ್ಲಿ ಕೆಲವರು ಮನೆಗಳಲ್ಲಿ ಯಾರೆಲ್ಲ ಕಮ್ಮಿ ಜನ ಇರ್ತೀರಿ, ಕಿತ್ತಾಡ್ಕೊಳ್ಳುವಂಥ ಪರಿಸ್ಥಿತಿ, ಅಂದರೆ ನಿಮಗೆ ನೀವೇ ಜಗಳ ಮಾಡ್ಕೊಳ್ಳುವಂಥದ್ದು, ನಿಮಗೆ ನೀವೇ ಮಾತು ಮಾತು ಬೆಳೆಸುವಂಥದ್ದು, ದಯವಿಟ್ಟು ಆ ರೀತಿ ಮಾಡೋದನ್ನು ನಿಲ್ಲಿಸಿ ನಿಮ್ಮ ಮೈಂಡ್ಗಳನ್ನು ಡೈವರ್ಟ್ ಮಾಡ್ಕೊಳ್ಳಿ. ಯಾರಾದರೂ ಆ ಥರ ಇಬ್ಬರೇ ಇರೋದು, ಮೂರು ಜನನೇ ಇರೋದು ಇದ್ದಾಗ ಕಿರಿಕಿರಿ ಕಿರಿಕಿರಿ ಮನೆಯಲ್ಲಿ ನಡೀತಾ ಇದೆ ಅನ್ನುವಾಗ ಮನೆಯಲ್ಲಿ ಯಾವುದೋ ಒಂದು ಸ್ತೋತ್ರನ ಹಾಕಿ, ಯಾವುದು ಬೇಡ, ಸಂಜೆ ಹೊತ್ತು ಒಂದು ಹನುಮಾನ್ ಚಾಲೀಸ್ನ ಹಾಕಿ, ಬೆಳಗ್ಗೆ ಯಾವುದೋ ಒಂದು ಸ್ತೋತ್ರನ ಹಾಕಿ, ಓಕೆ, ವಿಷ್ಣು ಸಹಸ್ರನಾಮ ಹಾಕಿ, ಲಲಿತ ಸಹಸ್ರನಾಮ ಹಾಕಿ, ಸುಮ್ಮನೆ ಹಾಕಿ ಬಿಡಿ. ನಿಮ್ಮ ಎನರ್ಜಿ ಅದೇ ಕ್ಲೆನ್ಸ್ ಮಾಡ್ತಾ ಇರುತ್ತೆ ವಾತಾವರಣ. ಅಷ್ಟೊಂದು ಶಕ್ತಿನ ಬರೀ ಆ ಟೇಪ್ ರಿಕಾರ್ಡ್ ಒಳಗಡೆ ಕೇಳೋದಕ್ಕೆ ಅಥವಾ ಟಿವಿಯಲ್ಲಿ ಹಾಕಿರೋದನ್ನು ಕೇಳೋದಕ್ಕೆ ಅಷ್ಟೊಂದು ಶಕ್ತಿನ ಇದೆ ಅಂತ ಹೇಳಿದ್ರೆ ಆ ಸ್ತೋತ್ರಗಳಿಗೆ ನಮ್ಮನ್ನೇ ಕ್ಲೆನ್ಸ್ ಮಾಡಿ ಬಿಸಾಕುವಂಥ ಶಕ್ತಿ ಇದೆ. ಅಷ್ಟಿಲ್ಲದೆ ಅಷ್ಟು ವರ್ಷಗಳಿಂದ ಇದನ್ನೆಲ್ಲ ಮಾಡ್ಕೊಂಡು ಬಂದಿಲ್ಲ. ನಿಮ್ಗೆ ಹೇಳಕ್ಕೆ ಬಂದರೆ ದಯವಿಟ್ಟು ಪಠಣೆ ಮಾಡಿ, ಹೇಳೋಕ್ಕಾಗದೇ ಇದ್ದರೆ ಟಿವಿಯಲ್ಲಿ ಹಾಕಿ, ಮೊಬೈಲಲ್ಲಿ ಹಾಕಿ, ಆ ಸ್ತೋತ್ರ ಅದ್ರ ಪಾಡಿಗೆ ಅದು ಹೋಗ್ತಾ ಇರಲಿ. ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರಿ. ನನ್ನ ಜೀವನದಲ್ಲಿ ಏನು ಬರಬೇಕು ಅನ್ನುವ ಈ ಅಫರ್ಮೇಷನ್ ಯೂನಿವರ್ಸಿಗೆ ಕಳಿಸ್ಕೊಡಿ, ಅದನ್ನೆಲ್ಲ ಬರುತ್ತೆ ಅಂತ ಹೇಳಿ ಬರ್ತಾ ಇದೆ. ಹಾಗೆ ಈ ತಿಂಗಳುಗಳಲ್ಲಿ ಬೈಕ್, ಕಾರ್ ಏನೆಲ್ಲ ಏನು ಇಷ್ಟಪಟ್ಟಿದ್ದೀರಿ ನೀವು ತಗೊಂಡೇ ತಗೊಳ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಹಣನೂ ಕೂಡ ಅದೇ ರೀತಿ ಒದಗುತ್ತೆ ಅಂತಲೂ ಕೂಡ ತೋರಿಸ್ತಾ ಇದೆ. ಹಾಗೆ ನೀವು ನಂಬುವ ದೈವ ನಿಮ್ಗೇನು ಸಂದೇಶ ಕೊಡ್ತಾ ಇದೆ ಅಂತ ನೋಡೋಣ. Not the right time ಅಂತ ಹೇಳಿ ತೋರಿಸ್ತಾ ಇದೆ. ಇದು ಸರಿಯಾದ ಸಮಯವಲ್ಲ. ಯಾವುದಾದ್ರೂ ಒಂದು ವಿಚಾರಕ್ಕೆ ಯಾವ ಕ್ಲಾರಿಟಿ, ನಾನು ಮತ್ತೊಂದು ಕ್ಲಾರಿಟಿ ತಗೊಳ್ತಾ ಇದ್ದೀನಿ. ಯಾವ ವಿಚಾರಕ್ಕೆ ಹೇಳ್ತಾ ಇದೆ ಇದು?
ಓಕೆ ಓಕೆ ನಿಮಗೆ ಅಬಂಡೆನ್ಸ್ ಅಂದರೆ ಈಗಲೇ ಬೇಕು, ಈಗಲೇ ಆಗ್ಬಿಡುತ್ತಾ? ನಾನೇನು ಹೇಳಿದೆ, ನೀವು ಅದನ್ನು ತಗೊಳ್ತೀರಿ, ಇದನ್ನು ತಗೊಳ್ತೀರಿ, ನಿಮ್ಮ ಪ್ರೊಫೈಲ್ ಬರುತ್ತಾ, ಅದು ಇವತ್ತೇ ಬಂದ್ಬಿಡ್ಬೇಕು, ಈಗಲೇ ಆಗ್ಬಿಡ್ಬೇಕು, ಈಗಲೇ ನಾಳೆನೇ ಆಗ್ಬಿಡ್ಬೇಕು ಅಂತ ಹೇಳಿದ್ರೆ ಈ ನಾಳೆನೇ ಸರಿಯಾದ ಸಮಯ ಅಲ್ಲ, ಅಥವಾ ಈ ವಾರನೇ ಸರಿಯಾದ ಸಮಯ ಅಲ್ಲ. ನಿನಗೆ ಈ ತಿಂಗಳುಗಳಲ್ಲಿ ಒಂದಷ್ಟು ಸಮೃದ್ಧಿ ಜೀವನ ನಿನಗೆ ಬರುತ್ತೆ, ತಾಳ್ಮೆಯಿಂದ ವೇಟ್ ಮಾಡು ಅನ್ನೋದು ನೀವು ನಂಬುವಂತಹ ದೈವ ಹೇಳ್ತಾ ಇದೆ. ಇದು ನನಗೆ not the right time ಅಂದಾಗ ನಂಗೆ ಕ್ಲಾರಿಟಿ ಸಿಗಲಿಲ್ಲ, ಮತ್ತೊಂದು ನಾನು ಕೇಳಬೇಕಾಯ್ತು. ಓಕೆ, ನೋಡೋಣ ಯೂನಿವರ್ಸ್ ಕಡೆಯಿಂದ ಏನು ಮೆಸೇಜ್ ಬರ್ತಾ ಇದೆ. ಕೋರ್ಟ್ಶಿಪ್, ನಾನು ಹೇಳ್ದೆ ಅಲ್ಲ, ನಿಮ್ಮ ಲೈಫಲ್ಲಿ ಯಾರೋ ಒಬ್ರು ಬರ್ತಾ ಇದ್ದಾರೆ, ನಿಮ್ಮ ಲೈಫಲ್ಲಿ ಯಾವುದೋ ಒಂದು ಹೊಸ ಪ್ರೀತಿ, ಹೊಸ ಜೀವನ, ಹೊಸ ಮದುವೆ ಆಗುವಂಥ ಅವಕಾಶ. ಒಂಟಿ ಸಿಂಗಲ್ಸ್ ಯಾರಿದ್ದೀರಿ, ಒಂಟಿಯಾಗಿ ಕೊರಗ್ತಾ ಇದ್ದಿದ್ದು, ನನ್ನ ಜೀವನಕ್ಕೆ ಯಾರೂ ಇಲ್ಲ, ನಾನು ಒಂಟಿ, ನಾನು ಮುಗಿದೋಯ್ತು ಲೈಫು ಅಂತ ಅಂದ್ಕೊಂಡವ್ರ ಜೀವನದಲ್ಲಿ ಕೋರ್ಟ್ಶಿಪ್ ಬರ್ತಾ ಇದೆ. ನಿಮ್ಮನ್ನ ಸಾಂತ್ವನ ಹೇಳುವಂಥವ್ರು, ಸಮಾಧಾನ ಮಾಡುವಂಥವ್ರು, ಜೀವನ ಪರ್ಯಂತ ನಿಮ್ಮನ್ನ ಚೆನ್ನಾಗಿ ಇಟ್ಕೊಳ್ಳುವಂತಹ ವ್ಯಕ್ತಿ ನಿಮ್ಮ ಜೀವನಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇಲ್ಲಿ 4 ಬಂದಿರೋದ್ರಿಂದ ಅಚಾನಕ್ಕಾಗಿ ಯಾವಾಗ ಬೇಕಾದ್ರೂ ಬರ್ಬೋದು ಆ ಪ್ರೊಫೈಲ್. ಓಕೆ, ಅಚಾನಕ್ಕಾಗಿ ಯಾವಾಗ ಬೇಕಾದ್ರೂ ಬರ್ಬೋದು ಅಂತ ಹೇಳ್ತಾ ಈ ಮೂರನೇ ಕಾರ್ಡ್ ಸೆಲೆಕ್ಟ್ ಯಾರು ಮಾಡಿದ್ರೆ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಾನು ಪ್ರತಿಯೊಬ್ಬರ ಕಮೆಂಟ್ ಓದ್ತಾ ಇದ್ದೀನಿ. ಓದೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನನಗೆ ಸಮಯ ಇದ್ದಾಗ ನಾನು ಖಂಡಿತವಾಗ್ಲೂ ಓದ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.